Hello everyone, welcome back to my YouTube channel. ಇವತ್ತು ಫಸ್ಟ್ ಟೈಮ್ ನನ್ನ ಒಂದು ಫೇಸ್ನ ರಿವೀಲ್ ಮಾಡಿಕೊಂಡು ನಿಮ್ಮ ಜೊತೆ ಒಂದು ವಿಡಿಯೋ ಮಾಡ್ತಾ ಇರೋದು. ಇವತ್ತು ಬಂದು ಮಂಡೇ ಮಂಡೇ ಈವ್ನಿಂಗಿಂದ ನಾನು ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಡಿನ್ನರ್ಗೋಸ್ಕರ ಇಲ್ಲಿ ಪಂಪ್ಕಿನ್ ಅಂದರೆ ಕುಂಬಳಕಾಯಿದು ಪಲ್ಯ ಮಾಡೋಣ, ಹಾಗೆ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವಿಡಿಯೋ ಹೇಗೋಗುತ್ತೆ ಏನು ಅಂತ ಬನ್ನಿ ನೋಡೋಣ. ಮೊದಲಿಗೆ ಚಪಾತಿ ಹಿಟ್ಟನ್ನು ಫಸ್ಟ್ ಮಿಕ್ಸ್ ಮಾಡಿ ಇಟ್ಬಿಡೋಣ, ನಂತರ ಪಲ್ಯ ಮಾಡೋಣ. ಸೊ ಒಂದು ಬೌಲ್ ತೊಗೊಂಡಿದ್ದೀನಿ.
ಹೀಗೊಂದು ಬೌಲಿಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋದು. ಇನ್ನು ಒಂದ್ಸಲಿ ಎಲ್ಲನೂ ಮಿಕ್ಸ್ ಆಗೋ ಥರ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು. ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಕೂಡ ಸಮ ಪ್ರಮಾಣದಲ್ಲಿ ತಗೊಳ್ಳೋದ್ರಿಂದ ಚಪಾತಿ ಅನ್ನೋದು ತುಂಬಾ ಸಾಫ್ಟಾಗಿ ಬರುತ್ತೆ. ಈಗ ಎಲ್ಲ ಮನೇಲೂ ಒಂದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಥರನೂ ಬರ್ತಾ ಇರುತ್ತೆ ನೋಡಿ. ಅವರು ಬರೀ ಮೈದಾ ಇಲ್ಲ ಬರೀ ಗೋಧಿ ಹಿಟ್ಟು ಈ ಥರ ಯೂಸ್ ಮಾಡಿರ್ತಾರೆ. ಅಷ್ಟೊಂದು ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಅನಿಸೋದಿಲ್ಲ, ಆ ಥರ ಬರ್ತಾ ಇರುತ್ತೆ. ಬಟ್ ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು, ತುಂಬಾ ಸಾಫ್ಟಾಗಿರುತ್ತೆ. ಈ ಥರ ಒಂದು ಸ್ವಲ್ಪ ಎಣ್ಣೆ ಕೂಡ ಸವರ್ಬಿಟ್ಟು ಈಗ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇದನ್ನು ನೆನೆಯೋಕ್ಕೆ ಅಂತ ಇಟ್ಬಿಡೋದು. ಚಪಾತಿ ಹಿಟ್ಟು ನೆನೆಯೋ ಅಷ್ಟರಲ್ಲಿ ನಾವು ಪಲ್ಯ ಕೂಡ ಮಾಡ್ಕೊಂಬಿಡ್ಬೋದು. ನಿಮ್ಮ ಮನೆ ಕಡೆ ಎಲ್ಲನೂ ಯಾವ ಥರ ಕುಂಬಳಕಾಯಿನ ಕಟ್ ಮಾಡೋದು ಅಥವಾ ಒಡೆಯೋದು ನಂಗೆ ಗೊತ್ತಿಲ್ಲ. ಬಟ್ ಅಮ್ಮ ಮನೆ ಕಡೆ ಅಂತೂ ಈಗ ವಯಸ್ಸಾದವ್ರು ಇರ್ತಾರಲ್ವ, ಅಜ್ಜಿ ಆ ಥರ ಇರೋರ ಹತ್ರ ಒಡಿಸ್ತಾರೆ. ಬಟ್ ಇಲ್ಲಿ ನನಗೆ ಬೆಂಗಳೂರಲ್ಲಿ ಯಾರೂ ಆ ಥರ ಒಡ್ಕೊಳ್ಳೋರು ಯಾರೂ ಇಲ್ಲ. ಹಾಗಾಗಿ ಇದು ನಮ್ಮ ಯಜಮಾನರು ಹೇಳ್ಕೊಟ್ಟಿರೋ ರೀತಿ. ಬಾಗಿಲ ಮೇಲೆಯಿಂದ ಇಟ್ಬಿಟ್ಟು ಅದಷ್ಟಕ್ಕದೇ ಕೆಳಗೆ ಬೀಳುತ್ತೆ ಅಲ್ವಾ, ನಾವು ಹೊಡೆದಂಗೂ ಇರಲ್ಲ, ಅದಾಗಿ ಅದೇ ಹೊಡೆಯುತ್ತೆ. ಹಾಗಾಗಿ ನಾನು ಈ ಒಂದು ಟ್ರಿಕ್ನ ಇಲ್ಲಿ ಯೂಸ್ ಮಾಡಿಕೊಂಡೆ. ಪ್ರತಿ ಸಲ ಕುಂಬಳಕಾಯಿ ತಂದಾಗ್ಲೂ ಅವರನ್ನೇ ಹೊಡೆದು ಇಟ್ಬಿಡ್ತಾಯಿದ್ರು. ಬಟ್ ಈ ಸರಿ ಇವತ್ತು ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಹಾಗಾಗಿ ಅವರು ಹೊಡೆದು ಇಟ್ಟಿರಲಿಲ್ಲ. ಕುಂಬಳಕಾಯಿ ಹೊಡೆದಿರೋದು ಫಸ್ಟ್ ಟೈಮ್ ನಾನು. ಈಗ ಕುಂಬಳಕಾಯಿನ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ನೀರಲ್ಲಿ ಹಾಕಿ ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಅದನ್ನು ಪಲ್ಯ ಮಾಡಬೇಕಾದ್ರೆ ನೀರೆಲ್ಲ ಬಗ್ಸ್ಬಿಟ್ಟು ಆಮೇಲೆ ಪಲ್ಯಕ್ಕೆ ಅದನ್ನು ಕುಂಬಳಕಾಯಿನ ಹಾಕ್ಕೊಳ್ಳೋದು. ನಿಮಗೆ ಎಷ್ಟು ಸಣ್ಣದಾಗಿ ಆಗುತ್ತೋ ಅಷ್ಟು ಸಣ್ಣದಾಗಿ ಮಾಡಿಕೊಂಡ್ರೆ ಅಷ್ಟು ಬೇಗನೆ ಪಲ್ಯ ಆಗುತ್ತೆ. ದಪ್ಪ ದಪ್ಪ ಮಾಡ್ಕೋತೀವಿ ಅಂತಂದರೂ ಕೂಡ ದಪ್ಪವಾಗಿಯೂ ಮಾಡ್ಕೊಳ್ಬೋದು, ಅದು ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಕುಂಬಳಕಾಯಿ ಸಾಫ್ಟಾಗಿ ಇರುತ್ತೆ ಅಲ್ವಾ, ಸೊ ಬೇಗನೆ ಪಲ್ಯ ಆಗೋಗುತ್ತೆ. ಈಗ ಎರಡಾಗುವಷ್ಟು ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಈಗ ಪಲ್ಯಕ್ಕೆ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಬಾಣಲಿನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆ. ಕಡಲೆಬೇಳೆ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಅದು ಐದು ಸೆಕೆಂಡ್ ಹಂಗೆ ಸುಮ್ಮನೆ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ಈರುಳ್ಳಿ ಕೂಡ ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕುಂಬಳಕಾಯಿ ಎಲ್ಲದನ್ನು ಸೇರಿಸ್ಕೊಂಡ್ಬಿಡೋದು.
ಕುಂಬಳಕಾಯಿ ಎಲ್ಲದನ್ನು ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ ಕಲರ್ಗೆ ಅಂತಂದ್ಬಿಟ್ಟು. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನೀವಿಲ್ಲಿ ಹಸಿಮೆಣ್ಸಿನ್ಕಾಯಿಗೆ ಬದಲಾಗಿ ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೋಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಕೂಡ ಸೇರಿಸ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಎರಡು ಹಾಕಿದರೂ ಕೂಡ ತುಂಬಾ ರುಚಿಯಾಗಿರುತ್ತೆ ಈ ಒಂದು ಪಲ್ಯ. ಬೇರೆ ಯಾವುದೇ ರೀತಿಯಾದ ಮಸಾಲೆ ಪುಡಿಗಳು ಏನೂ ಕೂಡ ಸೇರಿಸ್ಕೊಳ್ಳೋ ಹಾಗಿಲ್ಲ, ತುಂಬಾ ರುಚಿಯಾಗಿ ಬರುತ್ತೆ ಈ ಒಂದು ಪಲ್ಯ. ಮಸಾಲೆ ಪುಡಿ ಹಾಕಿ ಮಾಡಿದರೆ ಅದು ಬೇರೆ ಥರ ಟೇಸ್ಟ್ ಇರುತ್ತೆ, ಬಟ್ ಇದು ನನಗೆ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಯಾವಾಗಲೂ ಇದೇ ಥರ ಮಾಡ್ಕೋತೀನಿ. ಈಗ ನೀವು ನೋಡ್ತಿರ್ಬೋದು ಪಲ್ಯ ಕೂಡ ಚೆನ್ನಾಗಿ ಬೆಂದ್ಕೊಂಡು ಚೆನ್ನಾಗಿ ರೆಡಿಯಾಗಿದೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಸೇರಿಸ್ಕೊಳ್ಳೋದು ಅಷ್ಟೇ, ಪಲ್ಯ ರೆಡಿನೇ ಆಗೋಯ್ತು. ಈಗ ದೇವ್ರ ಫೋಟೋಗೆ ಹಾಕೋಕ್ಕೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಹಾರಗಳು ಮತ್ತು ಒಂದೆರಡು ಪಾಟ್ ಥರವು ಹೂವಿಂದು ಅದು ಕೂಡ ತೊಗೊಂಡು ಬಂದಿದ್ದೆ. ಸೊ ಅದನ್ನೆಲ್ಲನೂ ಹಾಗೆ ಇಟ್ಬಿಟ್ಟಿದ್ದೆ. ಈಗ ಅದನ್ನೆಲ್ಲನೂ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಇಲ್ಲಿ ವಾಶ್ ಮಾಡಿ ದೇವ್ರ ಫೋಟೋಗೆ ಹಾಕ್ಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಒಂದು ಸರಿ ವಾಶ್ ಮಾಡಿ ಹಾಕ್ಕೊಳ್ಳೋದ್ರಿಂದ ನಮಗೆ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಎಲ್ಲದನ್ನು ಕೂಡ ವಾಶ್ ಮಾಡಿನೇ ಯೂಸ್ ಮಾಡ್ತೀನಿ. ಸೊ ಈವ್ನಿಂಗ್ ಪೂಜೆ ಕೂಡ ಮುಗೀತು. ಮಕ್ಕಳಿಗೆ ಲೀವ್ ಇರೋದ್ರಿಂದ ಊರಲ್ಲಿನೇ ತುಂಬ ದಿನ ಇದ್ಬಿಟ್ಟಿದ್ವಿ. ಹಾಗಾಗಿ ದೇವ್ರ ಪಾತ್ರೆ ಎಲ್ಲ ತೊಳೆದಿರಲಿಲ್ಲ. ಸೊ ಮನೆಗೆ ಬಂದು ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು ಸ್ವಲ್ಪ ಮನಸ್ಸಿಗೆ ತುಂಬಾ ನೆಮ್ಮದಿ ಅಂತ ಅನಿಸುತ್ತೆ.
ಏನು ಬೇಕಮ್ಮು? ಹ್ಞೂ ಏನು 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 ಬೇಕು?
ಮಾರ್ನಿಂಗ್ ದೋಸೆ ಹಿಟ್ಟಿಗೆ ನೆನೆ ಹಾಕಿದ್ದೆ. ಸೊ ಅದನ್ನು ರುಬ್ಸ್ಕೊಂಡು ಬರೋಕ್ಕೆ ಅಂತ ಅಂಗಡಿಗೆ ಹೋಗಿದ್ವಿ. ಮಕ್ಕಳನ್ನ ಅಂಗಡಿಗೆ ಕರ್ಕೊಂಡು ಹೋದರೆ ಗೊತ್ತು ಅಲ್ವಾ, ಅಂಗಡಿಯಲ್ಲಿರೋ ಪ್ರತಿಯೊಂದೂ ಬೇಕು ಅಂತ ಅಂತಾರೆ. ಹಾಗೆ ನನ್ನ ಮಗಳು ಮಗ ಕೂಡ ಅಷ್ಟೇ. ಸೊ ಅಲ್ಲಿದ್ದದ್ದು ಕೇಳ್ತಾಯಿದ್ರು. ಹಾಗೆ ಅವ್ರ ಜೊತೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಕೊಂಡು ಸೊ ನೆಕ್ಸ್ಟ್ ಇಲ್ಲಿ ಮನೆಗೆ ಬಂದು ಈಗ ತೋರಿಸ್ತಾ ಇದ್ದೀನಿ ನೋಡಿ, ಚಪಾತಿ ಹಿಟ್ಟು ಎಷ್ಟು ಚೆನ್ನಾಗಿ ಎಷ್ಟೊಂದು ಸಾಫ್ಟಾಗಿ ಬರ್ತಾಯಿದೆ ಅಂತಂದ್ಬಿಟ್ಟು. ಎಷ್ಟು ಉದ್ದ ಎಳೆದರೆ ಅಷ್ಟು ಉದ್ದನ್ನು ನೀಟಾಗಿ ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಲ್ಲೂ ಕೂಡ ಬ್ರೇಕ್ ಆಗಲಿಲ್ಲ, ಎಷ್ಟೊಂದು ಸಾಫ್ಟಾಗಿದೆ ಅಂತಂದ್ಬಿಟ್ಟು. ಸೊ ನೀವು ಒಂದ್ಸರಿ ಪಕ್ಕ ಟ್ರೈ ಮಾಡಲೇಬೇಕು ಈ ಒಂದು ಟ್ರಿಕ್ನ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಕುಂಬಳಕಾಯಿ ಪಲ್ಯ ಮಾಡಿದ್ದೆ, ಬಟ್ ನಮ್ಮ ಯಜಮಾನ್ರಿಗೆ ಈ ಒಂದು ರೆಸಿಪಿ ತುಂಬ ಇಷ್ಟ, ಚಪಾತಿಗೆ ಕಾಂಬಿನೇಷನ್ ಆಗಿ ಮೊಟ್ಟೆ ಪಲ್ಯ ಅವರು ಅದನ್ನು ಮಾಡ್ತಿದ್ರು. ಸೊ ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಕ್ಯಾಪ್ಚರ್ ಮಾಡಿಕೊಂಡೆ, ಬಟ್ ಆಗಲಿಲ್ಲ. ಅದಕ್ಕೆ ಸುಮ್ಮನೆ ಕಟ್ ಮಾಡಿಬಿಟ್ಟೆ ಅಷ್ಟರಲ್ಲೇ. ಮತ್ತು ಚಪಾತಿ ಲಾಟ್ಕೋತಾ ಇದ್ದೀನಿ ಈಗ. ಸೊ ನಾನು ಇಲ್ಲಿ ಮಧ್ಯದಲ್ಲಿ ಎಣ್ಣೆ ಕೂಡ ಹಾಕ್ಕೊಂಡು ಫೋಲ್ಡ್ ಮಾಡಿ ಈ ಥರ ಚಪಾತಿ ಮಾಡ್ಕೋತೀನಿ. ಪ್ರತಿ ಸಲನೂ ಇದೇ ಥರನೇ ಮಾಡೋದು. ನಿಮಗೂ ತೋರಿಸ್ತೀನಿ ನೋಡಿ ಎಷ್ಟೊಂದು ಸಾಫ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು.
ಚಪಾತಿ ಎಲ್ಲ ಮಾಡ್ಕೊಂಡಾಯಿತು. ಈಗ ಊಟ ಮಾಡಿಬಿಡೋಣ ಅಂತಂದ್ಬಿಟ್ಟು ಸರ್ವ್ ಮಾಡ್ಕೊತಾ ಇದ್ದೀವಿ. ನಿಮಗೆ ತೋರಿಸ್ತೀನಿ ನೋಡಿ ಈಗ ಚಪಾತಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ. ನಾನಿಲ್ಲಿ ಪ್ಲೇಟಿಗೆ ಒಂದು ಸ್ವಲ್ಪ ಕುಂಬಳಕಾಯಿ ಪಲ್ಯ ಹಾಗೆ ಒಂದು ಸ್ವಲ್ಪ ಎಗ್ ಬುರ್ಜಿ ಕೂಡ ಸೇರಿಸ್ಕೊಂಡು, ಈರುಳ್ಳಿ ಮತ್ತು ಸೌತೆಕಾಯಿ ಇತ್ತು ಮನೆಯಲ್ಲಿ, ಹಾಗಾಗಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮಗಿಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಸಾಫ್ಟಾಗಿದೆ ಅಂತ ಅಂದ್ಬಿಟ್ಟು ಚಪಾತಿ. ನಿಜವಾಗ್ಲೂ ಕುಂಬಳಕಾಯಿ ಪಲ್ಯ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿತ್ತು, ಅಷ್ಟೊಂದು ಟೇಸ್ಟಿಯಾಗಿಯೂ ಇತ್ತು. ಹಾಗೆ ಇಲ್ಲಿ ಎಗ್ ಬುರ್ಜಿ ಕೂಡ ಟ್ರೈ ಮಾಡ್ತಿದ್ದೀವಿ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಅದರ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ಖಂಡಿತ ಶೇರ್ ಮಾಡ್ತೀನಿ.
ಬಂತಾ? ಆ ಯಾಕೆ ಹೋದೆ ಅಮ್ಮ? ಯಾಕೆ ಹೋದೆ ನೀನು? ಆ ಸುಮ್ಮನೆ.
A B C D E F. ನೋಡಮ್ಮ.
ಅಮ್ಮು, ಇಲ್ಲ ನೀನು ಹೇಳು, ಇಲ್ಲ ಅಣ್ಣ ಹೇಳ್ತಾನೆ.
A B C D E F G H I J K L M N P H A B C D E F G H I J K A B C D E F G H A B C D E F G H.
So ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಿಮಗೆ ಏನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.